ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದ ವಾರ್ಷಿಕೋತ್ಸವ. ಬಂಗಾರಪೇಟೆ ತಾಲೂಕಿನ ಮಾಗೊಂದಿ ಗ್ರಾಮದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಾಲಯದ ಇಪ್ಪತ್ಮೂರನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ನಡೆಯಿತು. ವಾರ್ಷಿಕೋತ್ಸವದ ಪ್ರಯುಕ್ತ ದೇವಿಗೆ ಅಲಂಕಾರ, ಪೂಜೆ, ಉತ್ಸವ, ಕವಚ, ಹೊದಿಕೆ ಮುಂತಾದ ಸೇವೆಗಳು ವಿಶೇಷವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಮಾಜಿ ಅಧ್ಯಕ್ಷರು ನಾರಾಯಣ ಸ್ವಾಮಿ, ಮಠಪ್ಪ, ಕೃಷ್ಣಾರೆಡ್ಡಿ, ವೆಂಕಟೇಶ್ ನಾಯ್ಡು, ಅರ್ಚಕರಾದ ಚಿಕ್ಕಮುನಿಯಪ್ಪ ಮತ್ತು ಗ್ರಾಮಸ್ಥರು ಹಾಜರಿದ್ದರು.
ನಮ್ಮ ಹೆಸರು ಮಾಗೊಂದಿ ಸುನೀಲ್ ಕುಮಾರ್ ಮಾಗೊಂದಿ ನಮ್ಮದು ಇದೇ ಊರು. ನಾವು ಈ ಭಾರತ ಹುಣ್ಣಿಮೆದು ಸುಮಾರು ಇಪ್ಪತ್ತ್ ಮೂರನೇ ವರ್ಷದ ಭಾರತ ಹುಣ್ಣಿಮೆ ಪೂ- ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಊರಿನ ಗ್ರಾಮಸ್ಥರಿಂದ, ಎಲ್ಲ ಮುಖ್ಯಸ್ಥರಿಂದನೂ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಾ ಇದೀವಿ. ಯಾವುದೇ ಕಾರಣಕ್ಕೆ ಯಾವುದೇ ತೊಂದರೆ ಆಗಲಿಲ್ಲ ಇಲ್ಲಿ ಮಾಗೊಂದಿಯಲ್ಲಿ. ನಾವು ಇದನ್ನ ಖಂಡಿತ ಎಷ್ಟುವರೆಗೂ ಆಗುತ್ತೆ ಅಷ್ಟುವರೆಗೂ ನಾವು ಸಾಧನೆ ಮಾಡ್ಕೊಂಡು ಹೋಗ್ತೀವಿ. ಇದನ್ನ ಇನ್ನೂ ಪ್ರೋತ್ಸಾಹದಿಂದ ನಾ- ನಾಳೆ ನಮಗೆ ಇದಿದೆ, ಆರ್ಕೆಸ್ಟ್ರಾ ಇದೆ, ಆ, ದೇವರೋತ್ಸವ ಇದೆ, ಆ, ನಾಳಿದ್ದು ದೀಪೋತ್ಸವ ಇದೆ ಮಂಗಳವಾರ. ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಊರು ಹಿರಿಯರು, ಎಲ್ಲ ಮುಖಂಡರು, ಹುಡುಗರು ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಎಲ್ಲ ನಾವು ಇದೇ ರೀತಿಯಾಗಿ ನಾವು ಪ್ರತಿ ವರ್ಷನೂ ಮಾಡ್ತಾ ಇದೀವಿ. ಇಪ್ಪತ್ತ್ ಮೂರನೇ ವರ್ಷ ಇದರ ಸ್ಟಾರ್ಟಿಂಗ್ ಮಾಡ್ತಾ ಇರೋದು. ಯಾವುದೇ ತೊಂದರೆಗಳಿಲ್ಲ, ಯಾವುದೇ ಇದಿಲ್ಲ. ಮಾಗೊಂದಿಯಲ್ಲಿ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದೀವಿ.
ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮ ನಡೆಯುತ್ತೆ?
ಬೆಳಗ್ಗೆಯಿಂದ ಅದು ಅಮ್ಮನವ್ರಿಗೆ ಅಭಿಷೇಕ ಆಯ್ತು, ಅಲಂಕಾರ ಆಯ್ತು, ಮಹಾಮಂಗಳಾರತಿ ಆಯ್ತು, ಹೋಮ ಆಯ್ತು, ಎಲ್ಲ ಆಯ್ತು. ರಾತ್ರಿಗೆ ಮರಳು ತುಂಬ ಕಾರ್ಯಕ್ರಮ ಇದೆ ನೈಟ್ಗೆ. ನಾಳೆ ಸಂಜೆ ಮೆರವಣಿಗೆ ಇದೆ ಊರು ಗ್ರಾಮಸ್ಥರಿಂದ, ಆರ್ಕೆಸ್ಟ್ರಾ ಇದೆ, ಎಲ್ಲ ಕಾರ್ಯಕ್ರಮಗಳು ಇದೆ. ಮಂಗಳವಾರ ದೀಪೋತ್ಸವ ಇದೆ.
ಸಹಕಾರ ಹೇಗೆ ಸಿಕ್ತು, ಊರಿನ ಸಹಕಾರ?
ನಾವು ಊರು ಅವತ್ತಿಂದ ನಾವು ಸ್ಟಾರ್ಟ್ ಮಾಡಿದಾಗಿಂದ ಎಲ್ಲಾರು ಊರದ ಹಿರಿಯರು, ಮೆಂಬರ್ಸ್ ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಅವ್ರ ಪ್ರಮುಖದಿಂದ ಎಲ್ಲಾ ಕಾರ್ಯಕ್ರಮಗಳು ಸಹಕರಿಸ್ಕೊಂಡು ಹೋಗ್ತಾ ಇದೆ. ನಮ್ಮ ಅರ್ಚಕರಿಂದನೂ ತುಂಬಾ ಇದರಿಂದ ಹೋಗ್ತಾ ಇದೆ.
ಹಂಗೆ ಹಂಗೆ ಹಿಡ್ಕೊ ಮೇಲೆ ಮೇಲೆ ಕವರ್ ಮಾಡಿ ಹಂಗೆ.
ಎಲ್ಲ ಎಲ್ಲರೂ ನಮ್ಮ ಗ್ರಾಮಸ್ಥರು, ನಮ್ಮ ಊರು, ನಮ್ಮ ಊರಿನ
ಇರಪ್ಪ, ಹೇಳ್ಬೇಕು, ಅದಕ್ಕೂ ಹೇಳ್ಬೇಕಾ?
ಏ ಪಕ್ಕದ ಒಂದು ಪೆಟ್ರೋಲ್ ಕಾಕೊಂಡು.
ನಮ್ಮ ಊರಿನ ನಮ್ಮ ಮೆಂಬರ್ಸ್ಗಳು, ಮಾಜಿ ಮೆಂಬರ್ಗಳು, ಹಿರಿಯರು, ದೊಡ್ಡವರು ಎಲ್ಲ
ಹೋಮಾಲ್ನಲ್ಲಿ ಏನ್ ಕಟ್ಟೋದು ನೀನು?
ತಗೊಂಡ್ ತಗೊಂತೀವಿ.
ನಮಗೆ ಎಲ್ಲರೂ ಸಹಕಾರ ಕೊಡ್ತಾ ಇದಾರೆ.
ತಕೋ ಅಷ್ಟೇ.
ಯುವಕರು ಎಲ್ಲರೂ ಸಹಕಾರ ಕೊಡ್ತಾ ಇದಾರೆ. ಆ ಸರ್ಕಾರದಿಂದ ಎಲ್ಲ ಆ ಸರ್ಕಾರದಿಂದ ಎಲ್ಲ ನಡ್ಕೊಂಡು ಹೋಗ್ತಾ ಇದೆ.
ಹೋಮಾಲ್ದಲ್ಲಿ ಏನ್ ಕಟ್ಟೋದು ನೀನು?